Hello, praise the Lord ಮಕ್ಕಳೇ, ಹೇಗಿದ್ದೀರಾ ನೀವೆಲ್ಲರೂ? Aasare TV ಅರ್ಪಿಸುವ ಚಿಣ್ಣರ ಸಮಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಹಳೆದ ಕಳೆದ ಸಂಚಿಕೆಯಲ್ಲಿ ನಾವು ಯೋಸೆಫನ ನಂಬಿಕೆಯ ಬಗ್ಗೆ ಕಲಿತುಕೊಂಡೆವು. ಹಾಗೆಯೇ ನಾವು ಇಂದಿನ ಎಪಿಸೋಡಲ್ಲಿ ದೇವರ ಪ್ರೀತಿಯ ಬಗ್ಗೆ ಕಲಿಯೋಣ, ಓಕೆನಾ? ನೀವು ಸ್ಕ್ರೀನ್ನ ಮೇಲೆ ಕೊಟ್ಟಿರುವ ಸಂಖ್ಯೆಯನ್ನು ನೀವು ಕರೆ ಮಾಡಿದರೆ ನೀವು ನನ್ನೊಂದಿಗೆ ನೇರ ಪ್ರಸಾರದಲ್ಲಿ ಮಾತಾಡಬಹುದು, ಓಕೆನಾ? ಇವತ್ತಿನ ಎಪಿಸೋಡನ್ನು ನಾವು ಸ್ಟಾರ್ಟ್ ಮಾಡೋಣ. ಓಕೆ, ಫಸ್ಟ್ ನಾವು ದೇವರ ಪ್ರೀತಿ ಮತ್ತು ಲೋಕದ ಪ್ರೀತಿಯ ಬಗ್ಗೆ ತಿಳಿದುಕೊಳ್ಳೋಣ. ಓಕೆ, ಲೋಕದ ಪ್ರೀತಿ ಅಂತ ಏನಂತ ಹೇಳುವುದಾದರೆ, ನಮ್ಮ ತಂದೆ ತಾಯಿ ಆಗಲಿ, ಅಕ್ಕ ಅಣ್ಣ ಆಗಲಿ, ತಮ್ಮ ತಂಗಿ ಆಗಲಿ, ಅಜ್ಜ ಅಜ್ಜಿ ಆಗಲಿ, ನಮ್ಮ ಕುಟುಂಬದವರಾಗಲಿ, ಫ್ರೆಂಡ್ಸ್ ಆಗಲಿ, ಯಾರು ನಮ್ಮನ್ನು ಪ್ರೀತಿ ಮಾಡಬ ಮಾಡಬಹುದು. ಅಂದರೆ ಒಂದು ಸಿಚುವೇಶನ್ ಬರುವುದು ಬರ್ ಬರಬಹುದು. ಅಂದರೆ ನಮಗೆ ಯಾರು ಸಹ ಇಷ್ಟಪಡುವುದಿಲ್ಲ ಅಂತ ನಾವೆನಿಸ್ಕೊಳ್ತೇವೆ, ನಮ್ಮನ್ನು ಅರ್ಥ ಮಾಡಿಕೊಳ್ಳದೆ ಹೋಗಬಹುದು. ಆದರೆ ದೇವರ ವಾಕ್ಯ ಹೇಳುತ್ತದೆ, ಯೆಶಾಯ ನಲವತ್ತೊಂಬತ್ತು ಹದಿನೈದರಲ್ಲಿ ವಾಕ್ಯ ನೋಡಬಹುದು, ಒಬ್ಬ ಹೆಂಗಸು ತಾನು ಹೆತ್ತ ಮಗುವಿನ ಮೇಲೆ ಕರುಣೆ ಇಡದೆ ತನ್ನ ಮೊಲೆಕೂಸನ್ನು ಮರೆತಾಳು, ಒಂದು ವೇಳೆ ಮರೆತಾಳು, ನಾನಾದರೆ ಮರೆಯೆ. ಇಲ್ಲಿ ನೋಡಬಹುದು, ನಮಗೆ ದೇವರು ನಮ್ಮ ಮೇಲೆ ತುಂಬ ಪ್ರೀತಿಯನ್ನು ಇಟ್ಟು ಆ ಯಾವಾಗಲೂ ನಮ್ಮನ್ನು ನೋಡ್ತಾ ಇರ್ತಾನೆ ಅಲ್ಲವಾ ಮಕ್ಕಳೇ? ನಾವು ಎನಿಸ್ಕೊಳ್ಬಹುದು, ಯಾಕೆ ನಮ್ ನನ್ನನ್ನು ಇಷ್ಟು ದ್ವೇಷ ಮಾಡುತ್ತಾರೆ, ಯಾಕೆ ನನ್ನನ್ನು ಯಾರು ಸಹ ಪ್ರೀತಿ ಮಾಡುವುದಿಲ್ಲ ಅಂತ ಎನಿಸ್ಕೊಳ್ಬಹುದು. ಆದರೆ ನಮ್ಮನ್ನು ನೋಡುವಂತಹ, ನಮ್ಮ ಬಗ್ಗೆ ಪ್ರೀತಿಯನ್ನು ಇಡುವಂತಹ, ನಮ್ಮ ಬಗ್ಗೆ ಕಾಳಜಿಯನ್ನು ಇಡುವಂತಹ ಒಂದು ದೇವರಿದ್ದಾನೆ, ಆತನೇ ಯೇಸು ಕ್ರಿಸ್ತನು. ಓಕೆ, ನಾವಿಲ್ಲಿ ನೋಡಿದ್ವು ನೋಡಿದೆವು ಲೋಕದ ಪ್ರೀತಿ. ಈಗ ನಾವು ದೇವರ ಪ್ರೀತಿಯನ್ನು ನೋಡೋಣ. ಓಕೆ, ದೇವರ ಪ್ರೀತಿ ಹೇಳುವುದಾದರೆ ನಾವು ಯೋಹಾನ ಮೂರು ಹದಿನಾರರಲ್ಲಿ ನೋಡಬಹುದು, ದೇವರು ತನ್ನ ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು ಅಲ್ಲವಾ? ಯಾಕೆ ದೇವರು ಅಂದ್ರೆ ಈ ಲೋಕಕ್ಕೆ ತನ್ನ ಒಬ್ಬನೇ ಮಗನನ್ನು ಕೊಟ್ ಕಟ್ಟು ಕೊಟ್ಟು ಕಳಿಸಿದನಂತ ನಾವು ಪ್ರಶ್ನೆ ಆಗ್ಬೋದು. ಯಾಕೆಂದರೆ ನಾವು ಯಾರೂ ನಾಶವಾಗದೆ ಹೋಗದಂತೆ ನಮ್ಮನ್ನು ತನ್ನ ಪ್ರಾಣವನ್ನೇ ಆತನು ಕೊಟ್ಟನು ಅಲ್ಲವ ಮಕ್ಕಳೇ? ಆ ನಮ್ಮನ್ನು ಯಾರು ಕೆಲವೊಮ್ಮೆ ಆ ಎಲ್ಲ ದ್ವೇಷ ಮಾಡಬಹುದು, ನಮ್ಮನ್ನು ದೂರ ಇಡ್ಬಹುದು, ಆದರೆ ನಮ್ಮನ್ನು ತುಂಬ ಪ್ರೀತಿಸುವವನೊಬ್ಬ ದೇವರಿದ್ದಾನೆ ಅಂತ ನಾವು ಆ ಅರ್ಥ ಮಾಡ್ಕೊಳ್ಬೇಕು ಅಲ್ಲ. ನಿಮ್ಮ ತನ್ ಅಕ್ಕ ಅಣ್ಣ ನಿಮಗೆ ಕೆಲವೊಮ್ಮೆ ನಿಮ್ಮ ನಿಮ್ಮ ಮೇಲೆ ಸಿಟ್ಟು ಇಟ್ಕೊಳ್ಬಹುದು, ನಿಮಗೆ ಪ್ರೀತಿ ಮಾಡದೆ ನಿನ್ನ ಅಕ್ಕ ಆಗಲಿ ನಿನ್ನ ಅಣ್ಣ ಆಗಲಿ ನಿನ್ನ ನಿನ್ನನ್ನು ಸ್ವಂತ ತಂಗಿ ಆಗಲಿ ದ್ವೇಷ ಮಾಡಬಹುದು. ಆ ಸಮಯದಲ್ಲಿ ನಾವು ಕುಗ್ಗಿ ಹೋಗ್ಬೋದು. ಆವಾಗ ನಮ್ಮನ್ನು ಪ್ರೀತಿಸಿ ನಮ್ಮನ್ನು ಒಬ್ಬ ಸತ್ಕರಿಸುವ ಒಬ್ಬ ದೇವರಿರುತ್ತಾನೆ, ಅವನೇ ಯೇಸು ಕ್ರಿಸ್ತನು ಅಲ್ಲವ ಮಕ್ಕಳೇ? ಸೊ ಈಗ ನಾವು ಒಂದು ಸಾಂಗ್ ಅನ್ನು ಕೇಳಿ ಬರೋಣ, ಓಕೆಯಾ?
ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ, ನನ್ನ ಹೃದಯವ ನಿನಗೆ ಅರ್ಪಿಸುವೆ. ಜೀವಿತದ ಕಾಲವೆಲ್ಲ ನಿನ್ನನ್ನೇ ಪ್ರೀತಿಸಿ ಸೇವಿಸುವೆ, ನಿನಗಾಗಿಯೇ ನಾ ಬಾಳುವೆ, ನನ್ನನ್ನೇ ನಿನಗೆ ಅರ್ಪಿಸುವೆ. ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ, ನನ್ನ ಹೃದಯವ ನಿನಗೆ ಅರ್ಪಿಸುವೆ.
ನಿನ್ ಸ್ತೋತ್ರ ಮಾಡಲಿ. ನನ್ನ ಬಾಯಿ ಕರ್ತನೆ ನಿನ್ ವಾಕ್ಯ ಸಾರಲಿ. ಓ ಯೇಸುವೇ, ನಿನ್ ಸೇವೆ ನಾ ಮಾಡುವೆ. ನನ್ನ ಹೃದಯವ ನಿನಗೆ ಅರ್ಪಿಸುವೆ.
ಓಕೆ ಮಕ್ಕಳೇ, ನೀವೆಲ್ಲರೂ ಸಾಂಗ್ ಕೇಳಿ ಬಂದಿರ ಬಂದಿದ್ದೀರಲ್ಲ. ಓಕೆ, ಸೊ ಈಗ ನಾವು ನೋಡಬಹುದು, ದೇವರ ವಾಕ್ಯ ಹೇಳುತ್ತದೆ ಅಂದರೆ ನಮಗೋಸ್ಕರ ದೇವರು ಎರಡು ಸಾವಿರ ವರ್ಷಗಳ ಹಿಂದೆ ತನ್ನನ್ನೇ ಅವನು ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿಕೊಟ್ಟ. ಓಕೆ, ತನ್ನ ಪ್ರಾಣವನ್ನೇ ನಮಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿಕೊಟ್ಟ. ನಾವು ಯಾವ ಯಾರು ನಾಶವಾಗದೆ ಹೋಗಬೇಕ ಹೋಗಬಾರದಂತ ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟ ಅಲ್ಲವಾ? ಸೊ ಆವಾಗ ತನ್ನ ಪ್ರಾಣವನ್ನು ಕೊಟ್ಟಾಗ ನಮ್ಮ ಎಲ್ಲ ಪಾಪ ಶಾಪ ಎಲ್ಲ ನಮ್ಮ ಬೇಡವಾದಂಥ ಗುಣಗಳಾಗಲಿ ಎಲ್ಲವೂ ನಮ್ಮನ್ನು ಬಿಟ್ಟು ಹೋಯ್ ಹೋಯ್ತಲ್ಲ. ಅದು ಅದು ಅದಕ್ಕೆ ನಾವು ಇದರಲ್ಲಿ ನೋಡಬಹುದು, ದೇವರ ವಾಕ್ಯದಲ್ಲಿ ನೋಡಬಹುದು, ಗಲಾತ್ಯ ಇಪ್ ಐದು ಇಪ್ಪತ್ತೆರಡರಲ್ಲಿ ನೋಡಬಹುದು, ದೇವರಿಂದ ಉಂಟಾಗುವ ಮೊದಲನೇ ಫಲ ಯಾವುದಾಗಿದೆ? ಪ್ರೀತಿಯಾಗಿದೆ ಅಲ್ಲವಾ? ಸೊ ಪ್ರೀತಿಯ ಬಗ್ಗೆ ನಾವು ನೋಡೋದಾದರೆ ಅನೇಕ ಕಡೆಗಳಲ್ಲಿ ದೇವರ ಪ್ರೀತಿಯ ಬಗ್ಗೆ ಬರೆಯಲ್ಪಟ್ಟಿದೆ ಬೈಬಲಿನಲ್ಲಿ. ಓಕೆ, ಅದರಲ್ಲಿ ಸಹ ನಾವು ಒಂದು ಕೊರಿಂಥ ಕೊರಿಂಥ ಹದಿಮೂರು ನಾಲ್ಕರಿಂದ ಎಂಟ ಎಂಟರವರೆಗೆ ಓದುವುದಾದರೆ ನೋಡಿ, ಪ್ರೀತಿ ಬಹು ತಾಳ್ಮೆಯುಳ್ಳದು, ಪ್ರೀತಿ ದಯೆ ತೋರಿಸುವುದು, ಪ್ರೀತಿಯು ಹೊಟ್ಟೆ ಕಿಚ್ಚು ಪಡೆ ಪಡುವ ಪಡುವುದಿಲ್ಲ, ಓಕೆ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಕೊಳ್ಳುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಸ್ವಪ್ರಯೋಜನವನ್ನು ಚಿಂತಿಸುವುದಿಲ್ಲ, ಸಿಟ್ಟುಗೊಳ್ಳುವುದಿಲ್ಲ, ಅಪಕಾರವನ್ನು ಮನಸ್ಸಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಅನ್ಯಾಯವನ್ನು ಸ ನೋಡಿ ಸಂತೋಷ ಪಡುವುದಿಲ್ಲ, ಸತ್ಯಕ್ಕೆ ಜಯವಲ್ಲಿ ಸಂತೋಷ ಪಡುತ್ತದೆ, ಎಲ್ಲವನ್ನು ಅಡಗಿಸಿಕೊಳ್ಳುತ್ತದೆ, ಎಲ್ಲ ನಂಬುತ್ತದೆ, ಎಲ್ಲವನ್ನು ನಿರೀಕ್ಷಿಸುತ್ತದೆ, ಎಲ್ಲವನ್ನು ಸಹಿಸಿಕೊಳ್ಳುತ್ತದೆ. ಓಕೆ, ಸೊ ನಾವಿಲ್ಲಿ ನೋಡಬಹುದು. ಓಕೆ, ಸೊ ಈಗ ಮಕ್ಕಳೇ ನಮ್ಮ ನಾವು ಒಂದು ಕರೆಯನ್ನು ರಿಸೀವ್ ಮಾಡಿ ಬರೋಣ. Okay, hello,
Hello aunty.
praise the Lord.
Praise
ಹೇಗಿದ್ದೀರಾ?
ಚೆನ್ನಾಗಿದ್ದೆ.
ಸ್ಕೂಲಿಗೆ ಹೋಗಿದ್ರಾ?
ಹೋಗಿದ್ವಿ.
ಓಕೆ, ಸೊ ನಿಮಗೆ ಬೈಬಲಲ್ಲಿ ಇಷ್ಟವಾಗಿರುವಂತಹ ಒಂದು ಕ್ಯಾರೆಕ್ಟರ್ ಯಾವುದು?
ಹೆಲೋ
ಯೇಸು.
ಏಸು. ಓಕೆ, ಯಾಕೆ ನಿಮಗೆ ಏಸು ಇಷ್ಟ
ಅವ್ರು ನಮ್ಮನ್ನು ತುಂಬಾ ಪ್ರೀತಿ ಮಾಡ್ತಾರೆ.
ಅಲ್ಲವಾ? ಸೊ ಮತ್ತೆ ನಿಮಗೆ ಯಾವುದಾದ್ರೆ ಒಂದು ಫಲ ಫಲದ ಬಗ್ಗೆ ಹೇಳ್ಬಹುದಾ?
ನಮಗೋಸ್ಕರ ಪ್ರಾಣವನ್ನು ಕೊಡ್ತಾರೆ.
ದೇವರಿಂದ ಉಂಟಾಗುವ ಒಂದು ಫಲ ಫಲದ ಬಗ್ಗೆ ಹೇಳ್ಬೋದಾ?
ಪ್ರೀತಿ, ಸಂತೋಷ, ಸಮಾಧಾನ.
Okay, very good. So ನಿಮಗೆ ಒಂದು ನಿಮಗೆ ಒಂದು ಇಷ್ಟವಾದ ಒಂದು ವಸ್ತು ಆಗಲಿ, ಅಂದರೆ ನಿಮ್ಮ ಫೇವ್ರೆಟ್ ಟಾಯ್ ಆಗಲಿ, ಯಾವುದೋ ಒಂದು ವಸ್ತು ಆಗಲಿ ಕಳೆದುಕೊಂಡು ಹೋದರೆ ನಿಮಗೆ ಹೇಗೆ ಆಗ್ತದೆ
ತುಂಬಾ ಬೇಜಾರಾಗ್ತದೆ.
ಅಲ್ಲವಾ? ಹಾಗೆ ನೋಡಬಹುದು ಮಕ್ಕಳೇ, ಆ ನಮ್ ನಮಗೋಸ್ಕರ ಅಂದರೆ ನಾವು ದೇವರಿಂದ ದೂರ ಹೋದಾಗ ಆ ದೇವರು ಒಂದು ಅಂದರೆ ದೇವರಿಗೆ ಸಹ ತುಂಬ ಬೇಸರವಾಗುತ್ತದೆ ಅಲ್ಲವಾ? ಆ ಅದಕ್ಕೆ ನಾವು ಯಾವಾಗಲೂ ದೇವರೊಂದಿಗೆ ಇದ್ದು, ಅಂದರೆ ಪ್ರೇಯರ್ ಮಾಡಿ, ಬೈಬಲ್ ಓದಿ ದೇವರೊಂದಿಗೆ ಇರಬೇಕು.
ಹ್ಮ್.
ನಾವು ಎಷ್ಟು ದೂರ ಹೋಗ್ತೇವೋ ಅಷ್ಟೇ ದೇವರು ನಮಗೋಸ್ಕರ ಕಾಯ್ತಾನೆ, ನಮ್ಮ ನಮ್ಮ ಬಗ್ಗೆ ಕಾಳಜಿಯನ್ನು ಇಡುತ್ತಾನೆ. ಆ ನಮಗೆ ಯಾವಾಗ ದ್ವೇಷ ಮಾಡುವುದಿಲ್ಲ, ನಮಗೆ ಪ್ರೀತಿನೇ ಪ್ರೀತಿಯನ್ನೇ ತೋರಿಸುತ್ತಾ ತೋರಿಸುತ್ತಾನೆ ಅಲ್ಲವ ಮಕ್ಕಳೇ?
ಹೌದು.
ಸೊ ನಿಮಗೋಸ್ಕರ ಒಂದು ವಾಗ್ದಾನ ವಾಕ್ಯ, ಯೋಹಾನ ಹದಿನೈದು ಹದಿಮೂರು. ನಿಮಗೋಸ್ಕರ ಒಂದು ಸಾಂಗ್.
ನನ್ನ ಪ್ರೇಮ ಗೀತೆಯು ನನ್ನ ಯೇಸುರಾಜಗೆ, ನನ್ನ ಪ್ರೇಮ ಗೀತೆಯು ನನ್ನ ಯೇಸುರಾಜಗೆ, ನನ್ನ ಜೀವಕ್ಕಿಂತಲೂ ಶ್ರೇಷ್ಠವು ನನಗೆ, ನನ್ನ ಜೀವಕ್ಕಿಂತಲೂ ಶ್ರೇಷ್ಠವು ನನಗೆ. ನನ್ನ ಪ್ರಿಯನೇ, ನನ್ನ ಇನಿಯನೇ, ನನ್ನ ನಲ್ಲನೇ, ನನ್ನ ಯೇಸುವೇ, ಆರಾಧನೆ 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 ಆರಾಧನೆ.
ಆರಾಧನೆ. ನನ್ನ ಪ್ರಿಯನೇ, ನನ್ನ ಇನಿಯನೇ, ನನ್ನ ನಲ್ಲನೇ, ನನ್ನ ಯೇಸುವೇ, ಆರಾಧನೆ, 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 ಆರಾಧನೆ. ಹೋಲಿಸಲು ಯಾರು ಇಲ್ಲ ನಿನ್ನ ಹಾಗೆ ಯೇಸುವೇ. ಹೋಲಿಸಲು ಯಾರು ಇಲ್ಲ ನಿನ್ನ ಹಾಗೆ ಯೇಸುವೇ. ಜೀವವೇ ಸರ್ವವೇ, ನಿನ್ನ ಎದೆಗೆ ಒರಗುವೆನು. ಜೀವವೇ ಸರ್ವವೇ, ನಿನ್ನ ಎದೆಗೆ ಒರಗುವೆನು. ನನ್ನ ಪ್ರಿಯನೇ, ನನ್ನ ಇನಿಯನೇ, ನನ್ನ ನಲ್ಲನೇ, ನನ್ನ ಯೇಸುವೇ.
ಓಕೆ ಮಕ್ಕಳೇ, ನಿಮಗೆಲ್ಲರಿಗೂ ನಾನೊಂದು ಸ್ಟೋರಿ ಹೇಳಿಕೊಡುತ್ತೇನೆ. ಓಕೆ, ನಿಮಗೆಲ್ಲರಿಗೂ ಸ್ಟೋರಿ ಇಷ್ಟ ಅಂತ ಎನಿಸ್ಕೊಳ್ತೇನೆ. ಓಕೆ, ಇವತ್ತು ನಾವು ದಾವೀದನ ಬಗ್ಗೆ ಒಂದು ಸ್ಟೋರಿ ಕೇಳಿ ಬರೋಣ. ಓಕೆ, ದಾವೀದನು ಯಾರಾಗಿದ್ದ? ದಾವೀದನೊಬ್ಬ ಕುರಿ ಕಾಯುವವನಾಗಿದ್ದ. ಅವನ ತ ಅಣ್ಣ ಅಣ್ಣರವರು ಎಲ್ಲರೂ ಸೌಲನ ಆಡಳಿತದಲ್ಲಿ ಒಳ್ಳೆಯ ಪೊಸಿಷನ್ ಅನ್ನು, ಅಂದರೆ ಒಳ್ಳೆಯ ಸ್ಥಾನವನ್ನು ಪಡೆದುಕೊಂಡು ಇದ್ದರು. ಆದರೆ ದಾವೀದ ತನ್ನ ಮನೆಯವರಿಂದನೇ ತಿರಸ್ ತಿರಸ್ಕರಿಸಲ್ಪಟ್ಟವನಾಗಿದ್ದ. ಓಕೆ, ಒಂದು ದಿನ ಸಾಮುವೇಲನು ಓಕೆ ದೇವರ ದೇವರು ತಿಳಿಸಿದಂತೆ ಈಶಾಯನ ಮನೆಗೆ ಹೋಗುತ್ತಾನೆ. ಓಕೆ, ಆವಾಗ ಈಶಾಯ ಈಶಾಯನು ತನ್ನ ಎಲ್ಲ ಮಕ್ಕಳನ್ನು ಮಕ್ಕಳ ಅಂದರೆ ಎಲ್ಲ ಮಕ್ಕಳನ್ನು ಒಂದು ಸಾಲಾಗಿ ನಿಲ್ಲಿಸುತ್ತಾನೆ. ಯಾಕೆ? ಸಾಮುವೇಲನು ದೇವರು ತಿಳಿಸಿದ ಪ್ರಕಾರ ಅವರ ಈಶಾಯನ ಮನೆಗೆ ಅಭಿಷೇಕ ಮಾಡಲಿಕ್ಕೆ ಹೋಗುತ್ತಾನೆ. ಓಕೆ, ಆವಾಗ ಸಾಲಾಗಿ ಈಶಾ ವೆನ್ ಈಶಾಯ ಅಂದರೆ ಸಾಲಾಗಿ ನಿಂತ್ಕೊಳ್ಳಿಕ್ಕೆ ಹೇಳಿದಾಗ ಆವಾಗ ಸಾಮುವೇಲನಿಗೆ ತಿಳಿದು ತಿಳಿಯುತ್ತದೆ, ಅಂದರೆ ಅಂದ್ರೆ ಇವರು ಇವರು ನಿಂತ್ಕೊಂಡರ ನಿಂತುಕೊಂಡರಲ್ಲಿ ಯಾರು ಸಹ ದೇವರಿಂದ ಅಭಿಷೇಕಿಸಲ್ ಅಂದ್ರೆ ದೇವರ ಅಭಿಷೇಕಕ್ಕೆ ಯೋಗ್ಯರಲ್ಲ ಅಂತ. ಓಕೆ, ಸೊ ಆವಾಗಿದ್ದ ಆವಾಗ ಇವನು ಸಾಮುವೇಲನು ಈಶಾಯನೊಂದಿಗೆ ಕೇಳುತ್ತಾನೆ, ನಿಮಗೆ ಇಷ್ಟೇ ಮಕ್ಕಳ ಅಂತ. ಆವಾಗ ಈಶಾಯನು ಹೇಳುತ್ತಾನೆ, ಇಲ್ಲ, ಇನ್ನೊಬ್ಬನು ಅರಣ್ಯದಲ್ಲಿ ಕುರಿ ಕಾಯಲು ಹೋಗಿದ್ದಾನೆ. ಓಕೆ, ಸೊ ಆವಾಗ ಸಾಮುವೇಲನು ಹೇಳುತ್ತಾನೆ, ಓಕೆ, ಸೊ ಅವನಿಗೆ ಇಲ್ಲಿ ಕರೀರಿ ಅಂತ. ಅಂದ್ರೆ ಯಾವಾಗ ಅವನು ಅಂದ್ರೆ ಅವರಿಗೆ ಕರೀಲಿಕ್ಕೆ ಹೋದಾಗ ಅವನು ಬರುತ್ತಾನೆ ದಾವೀದನು. ಆವಾಗ ದಾವೀದ ಬಂದಾಗ ದೇವ್ ಅವನು ಅವನನ್ನು ಅಭಿಷೇಕ ಮಾಡುತ್ತಾನೆ. ಓಕೆ, ಇಲ್ಲಿ ನೋಡಬಹುದು ನಾವು, ಎಲ್ಲರ ಮುಂದೆ ಅವನು ಅಂದ್ರೆ ದಾವೀದನು ಎತ್ತಲ್ಪಟ್ಟನು. ಎಲ್ಲರೂ ಅಂದ್ರೆ ಅವನಿಗೆ ಲೈಕ್ ಹೀಸ್ ಅವನು ಯೋಗ್ಯನು, ಅಂದ್ರೆ ಆ ಅಭಿಷೇಕಕ್ಕೆ ಯೋಗ್ಯನು. ಓಕೆ, ಅವನು ಒಬ್ಬ ಮಾಮೂಲಿ ಅಂದ್ರೆ ಒಂದು ಹೀಸ್ ಸಾಧಾರಣ ಒಂದು ಕುರಿ ಕಾಯುವವನು. ಅವನ ವೇರಾಸ್ ಅವನ ಅಣ್ಣ ಅವರು ಎಲ್ಲರೂ ಒಬ್ಬ ಒಂದು ಒಳ್ಳೆಯ ಸ್ಥಾನದಲ್ಲಿ ಇದ್ದವ ಇದ್ದವರಂತ. Okay, people they are the people with the good position, whereas this guy is okay ಒಂದು ಮೀಡಿಯಂ ಪೊಸಿಷನ್ ಅಲ್ಲಿ ಇದ್ದಾನೆ. ಓಕೆ, ಸೊ ಅಂದ್ರೆ ನಾವು ನೋಡಬಹುದು ನಮ್ಮ ಯಾರಿಂದಲೂ ಆಗದಂತ ಕೆಲವು ಕಾರ್ಯ ದೇವರ ದೇವರು ನಮ್ಮಿಂದ ಮಾಡಿಸ್ತಾನೆ ಅಲ್ಲವಾ? ಸೊ ಇದರ ಬಗ್ಗೆ ನಾವು ಮಾತಾಡೋಣ. ಫಸ್ಟ್ ನಾವೊಂದು ಕಾಲ್ ರಿಸೀವ್ ಮಾಡೋಣ. Okay, hello,
Hello,
praise the Lord.
Praise the Lord.
ಹೇಗಿದ್ದೀರಾ?
ಚೆನ್ನಾಗಿದ್ದೇವೆ.
ಸ್ಕೂಲಿಗೆ ಹೋಗಿದ್ರಾ?
ಹಾ, ಹೋಗಿದ್ದು.
ಹೋಮ್ವರ್ಕ್ ಆಯ್ತಾ?
ಆಯ್ತು.
ಓಕೆ, ಸೊ ನಿಮಗೆ ಬೈಬಲಲ್ಲಿ ಇಷ್ಟವಾಗಿರುವಂತ ಒಂದು ಕ್ಯಾರೆಕ್ಟರ್ ಯಾವುದು?
Hello.
Hello hello hello. Okay okay ಮಕ್ಕಳೇ, ಇಲ್ಲಿ ಒಂದು ಕಾಲ್ ಇಶ್ಯೂ ಉಂಟು, ನಾವು ಮುಂದೆ ಮಾತಾಡೋಣ. ಓಕೆ, ಸೊ ನಾವು ದಾವೀದನ ಬಗ್ಗೆ ಮಾತಾಡ್ತಿದ್ವಿ ಅಲ್ಲವಾ? ಸೊ ಅಂದರೆ ಆವಾಗ ದೇವರಿಗೆ ಗೊತ್ತಾಯಿತು, ಅಂದರೆ ಸಾಮುವೇಲನಿಗೆ ಗೊತ್ತಾಯಿತು, ಅಂದರೆ ಇವನೇ ದೇವರಿಂದ ಅಭಿಷೇಕ ಅಭಿಷೇಕವನ್ನು ಪಡೆಯಲು ಯೋಗ್ಯನಂತ. ಓಕೆ, ಸೊ ಒಂದು ಕಾಲ್ ರಿಸೀವ್ ಮಾಡೋಣ. ಹಲೋ.
ಹಲೋ.
ಓಕೆ, ನಿಮ್ಮ ಹೆಸರೆಂತ?
ಡೇವಿಡ್.
ಓಕೆ, ಸೊ ನಿಮಗೆ ಬೈಬಲಲ್ಲಿ ಇಷ್ಟವಾಗಿರುವಂಥ ಒಂದು ಕ್ಯಾರೆಕ್ಟರ್ ಯಾರು?
ದಾವೀದ.
ದಾವೀದ. ದಾವೀದ ಯಾಕೆ ನಿಮಗೆ ದಾವೀದ ತುಂಬ ಇಷ್ಟ?
ದೇವರನ್ನು ತುಂಬಾ ಪ್ರೀತಿಸ್ತಿದ್ದ.
ಓಕೆ, ದೇವರನ್ನು ತುಂಬ ಪ್ರೀತಿಸ್ತಿದ್ದ ಅಲ್ಲವಾ? ದೇವರ ದೇವರೊಂದಿಗೆ ನಡೆಯುತ್ತಿದ್ದ, ದೇವರು ಹೇಳಿದ ಪ್ರಕಾರನೇ ನಡೆಯುತ್ತಿದ್ದ ಅಲ್ಲವಾ?
ಹೌದು.
ಓಕೆ, ಮತ್ತೆ ದೇವರಿಂದ ಉಂಟಾಗುವ ಯಾವುದಾದರೆ ಒಂದು ಫಲದ ಬಗ್ಗೆ ಹೇಳಿ.
ಲೈಕ್ ಯಾವುದಾದ್ರೆ ಒಂದು ಫಲ.
ನಂಬಿಕೆ. ನಂಬಿಕೆ.
ನಂಬಿಕೆ. ಓಕೆ, ಸೊ ನೀವು ಯಾವಾಗ ದೇವರ ಮೇಲೆ ನಂಬಿಕೆ ಇಡುತ್ತೀರಾ, ದೇವರು ಹೇಳಿದ ಪ್ರಕಾರ ನಡೆಯುತ್ತೀರಾ, ಆವಾಗ ದೇವರು ನಿಮ್ಮ ಲೈಫಲ್ಲಿ ತುಂಬಾ ಅದ್ಭುತಗಳನ್ನು ಮಾಡುತ್ತಾರೆ. ನಿಮ್ಮ ಮೇಲೆ ತುಂಬಾ ಪ್ರೀತಿಯನ್ನಿಟ್ಟು ನಿಮ್ಗೆ ತುಂಬಾ ಬ್ಲೆಸ್ ಮಾಡುತ್ತಾರೆ ಅಲ್ಲವಾ?
ಹೌದು.
ಓಕೆ, ಸೊ ನಿಮಗೋಸ್ಕರ ಒಂದು ವಾಗ್ದಾನ ವಾಕ್ಯ, ಜ್ಞಾನೋಕ್ತಿ ಹದಿನೇಳು ಹದಿನೇಳು. ಓಕೆ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೋಸ್ಕರ ಒಂದು ಸಾಂಗ್.
ಯೇಸುವೇ ನನ್ನ ತಂದೆ, ನೀನೇ ನನ್ನ ಹೊರುವಾತನು. ಯೇಸುವೇ ನನ್ನ ತಾಯಿ, ನೀನೇ ನನ್ನ ಕಾಯುವಾತನು.
ಹೃದಯದ ಬಡಿತವು ಕ್ಷಣ ಕ್ಷಣವೂ ನೀನೇ ತಾನೇ.
ಮನಸ್ಸೆಲ್ಲ ಮಾತೆಲ್ಲ ಪ್ರತಿದಿನವೂ ನೀನೇ ತಾನೇ.
ನಿನಗೆ ಆರಾಧನೆ, ನಿನಗೆ ಆರಾಧನೆ, ನಿನಗೆ ಆರಾಧನೆ, ನಿನಗೆ ಆರಾಧನೆ.
ನಿನಗೆ ಆರಾಧನೆ, ನಿನಗೆ ಆರಾಧನೆ, ನಿನಗೆ ಆರಾಧನೆ, ನಿನಗೆ ಆರಾಧನೆ.
ಓಕೆ ಮಕ್ಕಳೇ, ಸೊ ನಾವಿಲ್ಲಿ ನೋಡಿದ್ವಲ್ಲ ದಾವೀದನ ಬಗ್ಗೆ. ಓಕೆ, ಯಾರು ಅಂದರೆ ನಮಗೆ ಪ್ರೀತಿಸ ಅಲ್ಲಿ ಎಷ್ಟೋ ಮಂದಿ ಇದ್ದರು ಎಲ್ಲ ಒಳ್ಳೆ ಪೊಸಿಷನನ್ನು ಸೌಲನ ಇದರಲ್ಲಿ ಆಡಳಿತದಲ್ಲಿ ಒಳ್ಳೆಯ ಪೊಸಿಷನನ್ನು ಪಡೆದುಕೊಂಡವರು ತುಂಬ ಅಣ್ಣಂದಿದ್ ಅಣ್ಣರವರಿದ್ದರು ದಾವೀದನ. ಆದರೆ ದೇವರು ದಾವೀದನ ಮೇಲೆ ಒಂದು ಅಂದರೆ ಯೋಜನೆ ಇಟ್ ಇಟ್ಟಿದ್ದ. ಓಕೆ, ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅಧಿಕವಾಗಿ ಮಾಡುವಂಥ ಒಬ್ಬ ದೇವರಿದ್ದಾನೆ ಅಲ್ಲ, ನಮ್ಮ ಮೇಲೆ ತುಂಬ ಪ್ರೀತಿಯನ್ನು ಇಟ್ಟನು. ಓಕೆ, ಸೊ ಇಲ್ಲಿ ಅಂದರೆ ಮನುಷ್ಯರು ಆಗಲಿ, ಅಂದರೆ ನಮ್ಮ ನಮ್ಮ ಫ್ರೆಂಡ್ಸ್ ಆಗಲಿ ಸ್ಕೂಲಲ್ಲಿ ಅಲ್ಲ, ಮ ನಿಮ್ಮ ಮಕ್ಕಳು ಅಂದರೆ ಶಾಲೆಯಲ್ಲಿ ಮಕ್ಕಳು ಅಂದರೆ ನೀವು ಹೊಸಬರು ಒಂದು ಶಾಲೆಗೆ ಹೋಗಿದ್ದೀರ ಅಂತ ಎನಿಸ್ಕೊಳ್ಳಿ. ಆವಾಗ ನಿಮಗೆ ಫ್ರೆಂಡ್ಸ್ ಮಾಡಲಿಕ್ಕೆ ಆವಾಗ ಫ್ರೆಂಡ್ಸ್ ಅಂದರೆ ಅವರು ಎಂತ ನೋಡ್ತಾರೆ, ನಿಮ್ಮದು ದೇಸಿಯೋ ಬ್ಯೂಟಿ ಅಂದರೆ ನಿಮ್ಮದು ಅಂದ ಚಂದ, ನಿಮ್ಮದು ವಿದ್ಯಾಭ್ಯಾಸ, ನಿಮಗೆ ಎಷ್ಟು ಜ್ಞಾನ, ಓಕೆ ನೀವು ಚೆನ್ನಾಗಿದ್ದ ಅಂದರೆ ಒಳ್ಳೆ ಇದ್ದೀರಾ, ಒಳ್ಳೆ if you are good looking or not ಅಂದರೆ ಅದೆಲ್ಲ ನೋಡ್ತಾರೆ ಅಲ್ಲವಾ. ಆವಾಗ they select you by your appearance, ಅಂದರೆ ನೀವು ಹೇಗಿದ್ದೀರಾ ಅಂತ ನೋಡಿ ಫ್ರೆಂಡ್ಸ್ ಮಾಡ್ತಾರೆ ಅವರು. ಆದರೆ ದೇವರು ಆಗಲ್ಲ, ದೇವರು ನಮ್ಮ ಹೃದಯವನ್ನು ನೋಡಿ ನಮ್ಮನ್ನು ಪ್ರೀತಿಸುತ್ತಾನೆ. ಅನ್ ದೇವರು ನಮ್ಮ ಅಂದ ಚಂದವಾಗಲಿ, ನಾವು ಬಿಳಿ ಇದ್ದೇವಾ ಕಪ್ಪು ಇದ್ದೇವಾ ಅದೆಲ್ಲ ಎಂತ ಸಹ ನೋಡ ನೋಡದೆ ನಮ್ಮ ಆ ಹೃದಯವನ್ನು ಅಂದರೆ ನೋಡುವ ದೇವರು ಅಲ್ಲವಾ. ಸೊ ನಾವು ಮತ್ತೆ ನಮ್ಮನ್ನು ಅಂದರೆ ಒಂದು ಸಿಚುವೇಶನಲ್ಲಿ ನಮಗೆ ಪ್ರೀತಿ ಸಿಗದೇ ಹೋಗಬಹುದು, ನಮ್ಮ ತ ಸ್ವಂತ ಮನೆಯಿಂದನೇ ನಮಗೆ ತಿರಸ್ಕರಿಸಲ್ ಪಡಬಹುದು, ನಮಗೆ ದ್ವೇಷಿಸಬಹುದು, ನಮಗೆ ದೂರ ಮಾಡಬಹುದು ಅಂತ. ಅಂದರೆ ನಾವು ಇನ್ ಸಮ್ ಸಿಚುವೇಶನ್ ಅಂದರೆ ನಾವು ಕೂಗಬಹುದು, ಕುಗ್ಗಿ ಹೋಗಬಹುದು, ಅಂದರೆ ಎಲ್ಲರಿಂದ ದೂರ ಹೋಗಿದ್ದೇವೆ, ನಮಗೆ ನನಗೆ ಯಾಕೆ ಯಾರು ಪ್ರೀತಿ ಪ್ರೀತಿ ಮಾಡುವುದಿಲ್ಲ ಅಂತ ಎನಿಸ್ಕೊಳ್ತೇವೆ ಅಲ್ಲವಾ. ಆವಾಗ ನಮಗೆ ಮೇಲಿಂದ ಒಬ್ಬ ದೇವರಿದ್ದಾನೆ, ನಮ್ಮ ನಮ್ಮ ಬಗ್ಗೆ ಕಾಳಜಿ ಪ ಪಡುವಂಥ, ನಮ್ಮ ಬಗ್ಗೆ ಪ್ರೀತಿಯನ್ನು ಮಾಡುವಂಥ ಒಂದು ದೇವರಿದ್ದಾನೆ ಅಲ್ಲವಾ. ಓಕೆ, ಸೊ ನಾವಿದರ ಬಗ್ಗೆ ಮಾತಾಡೋಣ. ಫಸ್ಟ್ ನಮಗೆ ನಾವೊಂದು ಕಾಲನ್ನು ರಿಸೀವ್ ಮಾಡೋಣ. Okay, hello, praise the Lord.
Hello, Praise the Lord.
ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ.
ಸ್ಕೂಲಿಗೆ ಹೋಗಿದ್ರಾ?
ಹಾ.
ಹೋಮ್ವರ್ಕ್ ಆಯ್ತಾ?
ಹಾ.
ಓಕೆ, ಸೊ ನೀವು ಪ್ರೇಯರ್ ಮಾಡುವಾಗ ನಿಮಗೆ ನಿಮಗೆ ಇಷ್ಟವಾದಂಥ ಅಂದರೆ ಒಂದು ಡೀಪ್ ಅಂದರೆ ಒಂದು ತುಂಬ ಇಷ್ಟವಾದಂಥ ದೇವರ ಪ್ರೆಸೆನ್ಸ್ ಅನ್ನು ಫೀಲ್ ಮಾಡುವಂಥ, ದೇವರ ಪ್ರಸನ್ನತೆಯನ್ನು ಫೀಲ್ ಮಾಡುವಂಥ ಸಾಂಗ್ ಯಾವುದು? ಯಾವಾಗ ಸಹ ನೀವು ಅದನ್ನೇ ಹಾಡ್ತೀರಾ ಅಂದರೆ ಆಚೆ ಈಚೆ ಹೋಗುವಾಗ ಅದು ಯಾವುದು?
ಶೂನ್ಯವಾಗಿದ್ದ ನನ್ನ.
ಸಾರಿ,
ಶೂನ್ಯವಾಗಿದ್ದ ನನ್ನ.
ಓಕೆ, ಶೂನ್ಯವಾಗಿದೆ ಅಂತ. ಅದು ಸಾಂಗ್ ಏನ್ ಎಂತ ಅಂತ ಹೇಳ್ತದೆ?
ಹೆಲೋ,
ನಾವು ಶೂನ್ಯವಾಗಿದ್ದೇವೆ.
ಓಕೆ, ನಮ್ ನಾವು ಅಂದ್ರೆ ನೋಡ್ಬೋದು, ನಾವು ಶೂನ್ಯವ ನಮ್ಮ ನಮ್ಮಿಂದ ಏನೂ ಆಗುದಿಲ್ಲ, we are kind zero, ಅಂದ್ರೆ ನಮ್ಗೆ ಎಂತ ಸಹ ಆಗುದಿಲ್ಲ. ಆದ್ರೆ ನಮ್ಮ ನಮ್ಮನ್ನು ಯೂಸ್ ಮಾಡಿ ದೇವರು ತನ್ನ ಮಹಿಮೆಗೋಸ್ಕರ ಒಂದು ಇದು ಮಾಡ್ತಾರೆ ಕಾರ್ಯವನ್ನು ನಮ್ಮಿಂದ. Okay, God uses us mightily in his kingdom. ಅಂದ್ರೆ ನಮ್ಮಿಂದ ನಮ್ಗೆ ಆಗುದಿಲ್ಲ ಅಂತ ನಾವೆನಿಸ್ಕೊಳ್ಬಹುದು, ಆದರೆ ದೇವರಿಂದ ಎಲ್ಲವೂ ಆಗುತ್ತದೆ ಅಲ್ಲವ ಮಕ್ಕಳೇ? ಸೊ ನಿಮಗೋಸ್ಕರ ಒಂದು ವಾಗ್ದಾನ ವಾಕ್ಯ. ಓಕೆ, ವರ್ಸ್ ಯೋಹಾನ ಹದಿನೈದು ಹನ್ನೆರಡು. ಓಕೆ, ಕಾಲ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ನಿಮಗೋಸ್ಕರ ಒಂದು ಸಾಂಗ್.
ಹೆತ್ತ ತಾಯಿಗಿಂತಲೂ ಎಷ್ಟೋ ಪ್ರೀತಿ ನನ್ನ ಮೇಲೆ, ಒಬ್ಬ ತಂದೆಗಿಂತಲೂ ಹೆಚ್ಚಿನ ಕಾಳಜಿ ನನ್ನ ಮೇಲೆ. ಹೆತ್ತ ತಾಯಿಗಿಂತಲೂ ಎಷ್ಟೋ ಪ್ರೀತಿ ನನ್ನ ಮೇಲೆ, ಒಬ್ಬ ತಂದೆಗಿಂತಲೂ ಹೆಚ್ಚಿನ ಕಾಳಜಿ ನನ್ನ ಮೇಲೆ. ನನ್ನ ಯೇಸುವೇ, ನನ್ನ ಪ್ರಿಯನೇ, ನಿನ್ನ ಪ್ರೀತಿಗೆ ದೊಡ್ಡ ಅಭಿಮಾನಿ ನಾನು. ನನ್ನ ಯೇಸುವೇ, ನನ್ನ ಪ್ರಿಯನೇ, ನಿನ್ನ ಪ್ರೀತಿಗೆ ದೊಡ್ಡ ಅಭಿಮಾನಿ ನಾನು. ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ನನ್ನ ಕೊನೆಯ ಉಸಿರವರೆಗೆ. ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ಆರಾಧನೆ ನಿಮಗೆ, ನನ್ನ ಕೊನೆಯ ಉಸಿರವರೆಗೆ.
ಮಕ್ಕಳೇ, ಇವತ್ತಿನ ಎಪಿಸೋಡಲ್ಲಿ ನಾವು ದೇವರ ಪ್ರೀತಿಯ ಬಗ್ಗೆ ಕಲಿತುಕೊಂಡೆವು. ಓಕೆ, ಹಿಂದಿನ ಸಂಚಿಕೆಯಲ್ಲಿ ನಾವು ಯೋಸೆಫನ ನಂಬಿಕೆ ಬಗ್ಗೆ ತಿಳಿದುಕೊಂಡೆವು. ಓಕೆ, ಇದೇ ರೀತಿಯಲ್ಲಿ ನಾವು ಮುಂದಿನ ಎಪಿಸೋಡಲ್ಲಿ ಅಂದರೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯವನ್ನು ಕಲಿಯೋಣ. ಓಕೆ, ಅಷ್ಟೇ ತ ನಾವು ಇದೇ ನೆಕ್ಸ್ಟ್ ವಾರ ಅಂದರೆ ನೆಕ್ಸ್ಟ್ ಸಂಚಿಕೆಯಲ್ಲಿ ನಾವು ಇದೇ ಸಮಯದಲ್ಲಿ ಸಿಗೋಣ. ಅಷ್ಟರ ತನಕ ನೋಡ್ತಾ ಇರಿ Aasare TV.